ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ, ಇನ್ನೇನು 2 ಅವರ್ ಟೈಮ್ ಇದೆ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಕೋಲಾರಮ್ಮನ ತಾಯಿ ಆ ಸೋಮೇಶ್ವರ ಸ್ವಾಮಿ ಎಲ್ಲರಿಗೂ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಸಂತೋಷವಾಗಿ ಕೊಟ್ಟು ಆ ದೇವರು ಕಾಪಾಡಲಿ. ಬರುವಂತ ವರ್ಷ ಹಳೇದನ್ನು ಮರೆತು ಹೊಸ ಬರಲಿ ಅಂತ. ಈ ವರ್ಷ ಹೆಂಗೆ ಅಂದ್ರೆ ಒಂದು ರೀತಿಯಲ್ಲಿ ತುಂಬಾ ಉತ್ತಮವಾದಂಥ ವರ್ಷ 26. ಯಾವ ತರ ನವಿಲಿಗೆ ನಾಟ್ಯವು ಚಂದವೋ ಆ ತರ ಜನಗಳಿಗೆ ಬರುವಂತ ವರ್ಷ ಚಂದ ಆಗುತ್ತೆ. ಭೂಮಿಗೆ ಹಸಿರು ಚಂದ, ಆಕಾಶಕ್ಕೆ ನಕ್ಷತ್ರ ಚಂದ ಅನ್ನೋ ತರ ಗಂಡ ಹೆಂಡತಿನಲ್ಲಿ ಚೆನ್ನಾಗಿರ್ತಾರೆ, ಮಕ್ಕಳು ಚೆನ್ನಾಗಿ ಓದ್ತಾರೆ, ಒಳ್ಳೆ ಎಜುಕೇಟೆಡ್ಸ್ ಆಗ್ತಾರೆ, ಒಳ್ಳೆ ಬುದ್ಧಿವಂತರಾಗ್ತಾರೆ ಅಂತ ನೆಕ್ಸ್ಟ್ ವರ್ಷ ಆಗುತ್ತೆ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ನಮ್ಮ ಭುವನೇಶ್ವರಿ ಯುವಕರ ಕನ್ನಡ ಸಂಘ, ಮುಖ್ಯವಾಗಿ ನಮ್ಮ ಗಂಗಣ್ಣ ಅವರೆಲ್ಲ ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ಪೂರಕವಾಗಿ ಎಲ್ಲ ಫುಲ್ಲಾಗಿ ಸಪೋರ್ಟ್ ಮಾಡಿರುವಂತದ್ದು ವಂಶೋದಯ ಆಸ್ಪತ್ರೆ, ಆಮೇಲೆ ನಮ್ಮ Kolar Milk Federation, Kolar Milk Federation ಅಂದ್ರೆ ನಂದಿನಿ ಮಿಲ್ಕ್ ಫೆಡರೇಷನ್ ಗೊತ್ತಲ್ಲ. ಇವತ್ತು ತಿರುಪತಿಗೆ ಹೋಗ್ತಾರೆ ಹಾಲು ನಮ್ಮ ನಂದಿನಿಯಿಂದ, ತಿರುಪತಿಗೆ ತುಪ್ಪ ಹೋಗ್ತಾ ಇರೋದು ನಮ್ಮ ನಂದಿನಿಯಿಂದ. ನಂದಿನಿಯಿಂದ ಹೋಗ್ತಾ ಇರೋಕ್ಕಂತೂ ನಮ್ಮ ಕೋಲಾರಿಂದ ಹೋಗ್ತಾ ಇದೆ. ನಮ್ಗೆಲ್ಲರಿಗೂ ಹೆಮ್ಮೆ. ಕೋಲಾರದ ಚಿನ್ನದ ಹಾಲು ಇವಾಗ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಹೋಗ್ತಾ ಇದೆ. ತಿರುಪತಿ ವೆಂಕಟರಮಣ ಸ್ವಾಮಿ ನಿಮ್ಗೆ ಹಾಲು ತುಪ್ಪ ಕಳಿಸ್ತಾ ಇದೆ, ಬಾ ಕೋಲಾರ ಜಿಲ್ಲೆ ಜನಗಳಿಗೆ ಆಶೀರ್ವಾದ ಮಾಡುವಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅದೇ ನಮ್ಮ ಮಹಿಳಾ ಸಮಾಜ ಇವರು ಈ ಕಾರ್ಯಕ್ರಮಕ್ಕೆ ಒಳ್ಳೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ವಂಶೋದಯ ಹಾಸ್ಪಿಟ್ಲು, ಅದೇ ರೀತಿ ಹಿರಿಯರಾದಂಥ ನಮ್ಮ ನಜೀರಣ್ಣ ಅವರು, ಮಾಲೂರು ಶಾಸಕರಾದಂಥ ನಂಜೇಗೌಡರು, ಅನಿಲ್ ಅಣ್ಣ ಅವರು, ಮುಖ್ಯವಾಗಿ ಎಲ್ಲ ಕೋಮಲ್ ನಿರ್ದೇಶಕರು ಚಂಜಿಮಲ್ ರಮೇಶ್ ಅವರು, ಶಂಶೇರ್ ಅವರು, ಆಮೇಲೆ ನಮ್ಮ ಶ್ರೀನಿವಾಸ್ ಅವರು, ಹನುಮೇಶ್ ಅಣ್ಣ ಅವರು, ಎಲ್ಲ ಡೈರೆಕ್ಟರ್ಸ್ ಎಲ್ಲರೂ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ನಾವು ಇವಾಗ ಎಂಟರ್ಟೈನ್ಮೆಂಟ್ ಬಂದಿದ್ದೀವಿ. ಇವತ್ತು ವರ್ಷ ವರ್ಷಕ್ಕೆ ನಾವು ಒಳ್ಳೆ ಹಾಡುಗಳನ್ನು ನೋಡಿ ಒಳ್ಳೆ ಚೆನ್ನಾಗಿ ಆ ರೀತಿ ನಾವೆಲ್ಲ ಮುಂದಕ್ಕೆ ಹೋಗ್ಬೇಕು ಅಂತ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಅನ್ನು ನೋಡಿ ಎಲ್ರಿಗೂ ಒಳ್ಳೇದಾಗುತ್ತೆ. ದೇವರು ಒಳ್ಳೇದು ಮಾಡ್ತಾರೆ. ದೇವ್ರು ಯಾವತ್ತೂ ನಮ್ಮನ್ನ ಕೈ ಬಿಡೋದಿಲ್ಲ. ಈ ವರ್ಷ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ, ಮಳೆ ಚೆನ್ನಾಗಾಗ್ಲಿ, ಬೆಳೆ ಚೆನ್ನಾಗಾಗ್ಲಿ, ರೈತರಿಗೆ ಒಳ್ಳೇದಾಗ್ಲಿ, ಯಾರಿಗೇ ಆಗ್ಲಿ ಆರೋಗ್ಯದಲ್ಲಿ ಏನು ಏರುಪೇರಾಗ್ಲಿ, ಎಲ್ಲ ಚೆನ್ನಾಗಿರ್ಲಿ ಅಂತ ತಿರುಪತಿ ವೆಂಕಟರಮಣ ಸ್ವಾಮಿ, ಕೋಲಾರಮ್ಮ, ನಮ್ಮ ದರ್ಗಾ ಮೇಲೆ ಪ್ರಮಾಣ ಮಾಡ್ತಾ ಅವರಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.